ಇವಾಗ ಒಂದೊಂದಾಗೆ ಹುರಿಯೋಣ. ಫಸ್ಟು ಧನಿಯಾ ತೊಗೊಂಡಿದ್ದೀನಿ. ಕಮ್ಮಿ ಉರಿಲಿ ಹುರಿಬೇಕು. ಒಂದು KGಯಲ್ಲಿ 3/4 KGಯಷ್ಟು ಹುರಿತೀನಿ. ನೆಕ್ಸ್ಟು ಇಷ್ಟನ್ನು ಹಾಗೆ ಸ್ವಲ್ಪ ಹಸಿನೂ ಹಾಕ್ತೀನಿ. ಧನಿಯಾ ಹುರಿದಾಗಿದೆ. ಈ ಒಂದೊಂದೇ ಕಾಳುಗಳನ್ನ ಹಾಕ್ಕೊಂಡು ಹುರಿಯೋಣ. ಇದೆಲ್ಲ ಕಾಲು ಕಾಲು KG ಇದೆ. ಎಲ್ಲ ಘಮ ಘಮ ಅನ್ನೋ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಒಂದೊಂದನ್ನೇ ಹುರಿತೀನಿ, ತೋರಿಸ್ತೀನಿ ಬನ್ನಿ. ಇದು ನಮ್ಮ ಮನೇಲಿ ಮಾಡೋವಂಥ ಶೈಲಿನ ತೋರಿಸ್ತಿದ್ದೀನಿ. ನಾವು ಮಾರಾಟಕ್ಕೂ ಮಾಡ್ತೀವಿ, ಹಾಗಾಗಿ ತೋರಿಸ್ತಿದ್ದೀವಿ ಬನ್ನಿ ನೋಡಿ. ನೆಕ್ಸ್ಟ್ ಕಡಲೆಬೇಳೆ,
ಅದೆಲ್ಲ ಇದ್ದಿದ್ದೆ. ಆದ್ರೆ ಈಗ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ.
ಇದನ್ನು ಒಂದು 5 ನಿಮಿಷಗಳ ಕಾಲ ಹುರ್ಕೋಬೇಕು.
ಏಜ್ ಆಯ್ತಲ್ಲ. ಪ್ರೋಗ್ರಾಮ್ ಶುರು ಆಯ್ತು ಅನ್ಸುತ್ತೆ. ನಾನು ಸ್ಟಾರ್ಟ್ ರೂಮ್ ಹೋಗ್ಬರ್ತೀನಿ.
ಇದೆಲ್ಲ 5 ನಿಮಿಷಗಳ ಕಾಲ ಹುರ್ಕೋಬೇಕು. ಇದೆಲ್ಲ long process, at least 1 hour ತಗೊಳತ್ತೆ ಇದೆಲ್ಲ ಹುರ್ಕೊಂಡು ಮಿಲ್ಗೆ ಹಾಕಿ ಎಲ್ಲ ಮಾಡೋ ಅಷ್ಟರಲ್ಲಿ. ಆದಷ್ಟು ಸ್ವಲ್ಪ ಕಮ್ಮಿ ಉರಿಲಿ ಹುರ್ಕೋಬೇಕು. ಹೆಸರು ಬೇಳೆ 1/4 KG, ಇದನ್ನು ಫ್ರೈ ಮಾಡೋಣ. ಎಲ್ಲ ಒಂದು 5-5 ನಿಮಿಷ ಆಗುತ್ತೆ ಫ್ರೈ ಮಾಡೋಕ್ಕೆ. ಕಮ್ಮಿ ಉರಿಲಿ ಆದಷ್ಟು ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗಿದೆ. ಎಲ್ಲ ಅದನ್ನು ಈ ರೀತಿ ಕಂದು ಬಣ್ಣ ಬರೋವರೆಗೂ, ಗೋಲ್ಡನ್ ಫ್ರೈ ಆಗೋವರೆಗೂ ಹುರ್ಕೋಬೇಕು. ನೆಕ್ಸ್ಟ್ ತೊಗರಿಬೇಳೆ, ಅದು ಸಹ ಒಂದು 1/4 KG. 1 KG ಧನ್ಯಕ್ಕೆ ಎಲ್ಲ ಈ ಪ್ರಮಾಣ, ಎಲ್ಲ ಕಾಲು ಕಾಲು KG ತೊಗೊಂಡಿದ್ದೀನಿ. ಇದು ಫ್ರೈ ಆಗೋವರೆಗೂ ಕೈ ಆಡ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ತಲೆ ಹಿಡಿಬಾರ್ದು. ನೆಕ್ಸ್ಟ್ ಅಕ್ಕಿ ಹಾಕ್ಕೊತೀನಿ. ಅಕ್ಕಿನೂ ಅಷ್ಟೇ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ. ನಾನು ಒಂದೊಂದೇ ಪ್ರಾಡಕ್ಟ್, ಒಂದೊಂದೇ ಬೇಳೆಗಳನ್ನ ಹುರ್ಕೋತಿದ್ದೀನಿ. ಅದು ಟೈಮ್ ಹಿಡಿಯುತ್ತೆ ಅಂತ ನಮಗೆ ಈ ಥರ ತೋರಿಸ್ತಿದ್ದೀನಿ ಅಷ್ಟೆ. ನೆಕ್ಸ್ಟ್ ಕಡಲೆ, ಅದು 1/4 KG ತೊಗೊಂಡಿದ್ದೀನಿ.
ಸ್ವಲ್ಪ ಬಿಸಿ ಮಾಡಬೇಕಷ್ಟೇ ಕಡಲೆನ, ಹುರಿಯೋ ಅಂತ ತುಂಬ ಹುರಿಯೋ ಅಂತ ನೆಸೆಸಿಟಿ ಇರಲ್ಲ. ನೆಕ್ಸ್ಟು ಜೀರಿಗೆ ತೊಗೊಂಡಿದ್ದೀನಿ. 1 kg ಧನ್ಯಕ್ಕೆ ನಾನು 300 ಗ್ರಾಮಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹಸಿದನ್ನು ಹಾಕ್ತೀನಿ, ಇಷ್ಟು ಮಾತ್ರ ಹುರಿತೀನಿ. ಒಂದು 50 ಗ್ರಾಮಷ್ಟು ಹಸಿದು ಹಾಕ್ತೀನಿ. ಇದು ನಮ್ಮ ಮನೇಲಿ ಹಿರಿಯವ್ರು ಯಾವ ರೀತಿ ಮಾಡ್ತಿದ್ರೋ ಅದನ್ನು ಮಾಡಿ ತೋರಿಸ್ತಿರೋದು ನಾನು. ಜೀರಿಗೆ ಇನ್ನೂ 100 ಗ್ರಾಮ್ ಹಾಕ್ಬೋದು. ಜೀರಿಗೆನೇ ಮೇನ್ ಟೇಸ್ಟ್ ಕೊಡೋದು ಸಾಂಬಾರಿಗೆ. ನಿಮ್ಗೆ ಇಷ್ಟ ಇದ್ದರೆ ಇನ್ನೂ 100 ಗ್ರಾಮ್ ಸೇರಿಸ್ಕೊಳ್ಳಿ. ಒಟ್ಟು 1 kgಗೆ 400 ಗ್ರಾಮ್ಸ್ ಸಹ ಸೇರಿಸ್ಬೋದು. ನಾನು 300 ಗ್ರಾಮ್ಸ್ ಮಾತ್ರ ಸೇರಿಸ್ತಿದ್ದೀನಿ. ಎಲ್ಲದೂ ಸಣ್ಣ ಉರಿಯಲ್ಲಿ ಹುರಿರಿ. ನೆಕ್ಸ್ಟ್ 50 ಗ್ರಾಮ್ ಸಾಸಿವೆ, 50 ಗ್ರಾಮ್ ಮೆಂತ್ಯ, 50 ಗ್ರಾಮ್ ಸಾಸಿವೆ. ಒಂದೆರಡು ನಿಮಿಷ ಹುರಿಯೋಣ. 50 ಗ್ರಾಮ್ ಮೆಣಸು. ನೆಕ್ಸ್ಟ್ ಅರಶಿನದ ಕೊನೆ, ಇದೆಲ್ಲ ಒಂದು ಸ್ವಲ್ಪ ಪೀಸ್ ಮಾಡಿ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಹುರಿಬೇಕಷ್ಟೆ, ಒಂದು ಆರಾಮ ಬರೋವರೆಗೂ. ಇವಾಗ ಏಲಕ್ಕಿ ಒಂದು 10 ಗ್ರಾಮ್. ನೆಕ್ಸ್ಟ್ ಬಾಳೆ ಮೊಗ್ಗು ಇನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಇಷ್ಟನ್ನು ಫ್ರೈ ಮಾಡೋಣ. ಒಂದು 5 ಗ್ರಾಮಷ್ಟು ಪಲಾವ್ ಎಲೆ, ಸ್ವಲ್ಪ ಬೆಚ್ಚಗಾಗಬೇಕಷ್ಟೇ, ಇದೆಲ್ಲ ಸೀಬಾರ್ದು ಯಾವುದೇ ಕಾರಣಕ್ಕೂ. ನೆಕ್ಸ್ಟು ಕಲ್ಲು ಹಾಕ್ಕೊಂಡಿದ್ದೀನಿ, ಇದು ಒಂದು 5 ಗ್ರಾಮ್ ಅಷ್ಟು. ಇದನ್ನು ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಲವಂಗ, ಇವಾಗ ಕರ್ಬೇವಿನ ಸೊಪ್ಪು, ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಎಲ್ಲ ರೆಡಿಯಾಗಿದೆ ಹುರಿದಿದ್ದು. ಇವಾಗ ಮಿಲ್ ತೊಗೊಂಡೋಗಿ ಆಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಕ್ಲೀನಾಗಿ ಕೈಯಾಡಬೇಕು. ಮಿಲ್ಗೆ ಹಾಕ್ಬೇಕಾದ್ರೆ ಸ್ವಲ್ಪ ಉಪ್ಪು ಸೇರಿಸ್ಬೇಕು, ದಪ್ಪ ಉಪ್ಪನ್ನ. ಆವಾಗ ಒಂದು ವರ್ಷ ಯಾವುದೇ ರೀತಿ ಹುಳ ಆಗದಾಗೆ ನಾವು ಯಾವ ಪ್ರಿಸರ್ವೇಟಿವ್ ಸಹ ಹಾಕ್ದಲೇ ಇಟ್ಕೋಬೋದು. ನಾವು ಸೇಲ್ ಮಾಡೋಕ್ಕೆ ಮಾಡೋದ್ರಿಂದ ಇಷ್ಟು ಮಾಡಿದ್ನಿ. ಇದು ನಾನು 1 kg ಧನ್ಯಕ್ಕೆ ಹಾಕೋವಂಥ ಒಂದು ಐಟಮ್ಸ್ನ ತೋರಿಸಿರೋದು. ಇದು ಮಿಲ್ ಆದಮೇಲೆ ತೋರಿಸ್ತೀನಿ.